ನಮಸ್ಕಾರ ವೀಕ್ಷಕರೇ. ಸೊ naveen ಅಂತೇಳಿ, ಅವರು goutham ಅಂತೇಳಿ. ಸೊ anjana ಸಂಬಂಧಪಟ್ಟಂತೆ anjana ವಿಚಾರಗಳಲ್ಲಿ ಅವರು ಪರಿಚಯ ಆಗಿದ್ದರು ನಮ್ಮ ಚಾನಲಲ್ಲಿ. ಒಂದು ಎರಡು ಮೂರು ವಿಡಿಯೋ ಅವ್ರದ್ದು ಈಗ ಪ್ರೆಸೆಂಟ್ ನಾವು ಅಪ್ಲೋಡ್ ಮಾಡಿದ್ದೀವಿ. ಸೊ naveen ಅವರೇ, ನೀವು ಕೆಲವೊಂದು ತೊಂದರೆಗಳು ಅಂಜನದ ಮುಖಾಂತರ ನೋಡಿ ಅವುಗಳನ್ನ ಏನು ಸಮಸ್ಯೆ ಆಗೈತೆ ಅನ್ನೋದ್ರ ಬಗ್ಗೆ ನೀವು ಪರಿಚಯ ಮಾಡಿಕೊಟ್ಟಿದ್ರಿ. ಮತ್ತು ಅವರು goutham ಅವರು ಕೂಡ anjana ಅವರೇ ನೋಡೋದಲ್ವಾ?
ಹಾಂ, ನಾನು ಮಾಡಿಕೊಟ್ಟಿದ್ದ anjana ಇವರು ನೋಡಿ ಹೇಳ್ತಾರೆ ಯಾವ ಥರ ಇದೆ ಅಂತ.
ಎಲ್ಲಿ ಏನು ತೊಂದರೆ ಆಗೈತೆ, ಯಾವ ಸಮಸ್ಯೆಗಳು ನಮ್ಮ ಹತ್ರಕ್ಕೆ ಬಂದಿರುತ್ತೋ ಆ ಕೇಸುಗಳನ್ನ ಹ್ಯಾಂಡಲ್ ಮಾಡಬೇಕಾದ್ರೆ anjana ಮುಖಾಂತರ ಚೆಕ್ ಮಾಡ್ತೀರಾ?
ಅಂಜನ ಮುಖಾಂತರ ಮೊದಲು ಚೆಕ್ ಮಾಡಿ ನೋಡ್ತೀವಿ ಯಾವ ಥರ ಪ್ರಾಬ್ಲಮ್ ಇದೆ, ಅವರು ಏನಕ್ಕೋಸ್ಕರ ಅವರಿಗೆ ಏನಾಗಿದೆ ಅಂತ ಮೊದಲು ನೀಟಾಗಿ ಚೆಕ್ ಮಾಡ್ಕೊಬೇಕು. ಅದರಲ್ಲಿ ಯಾವ ಕಡೆಯಿಂದ ಪ್ರಾಬ್ಲಮ್ ಆಗ್ತಾಯಿದೆ ಅಂತ, ಅವ್ರ ಕಡೆ ಎಲ್ಲಿ ಪ್ರಾಬ್ಲಮ್ ಇದೆ ಅಂತ ಕ ಮೂಲ ಕಂಡುಹಿಡಿದ್ರೆ ಅದನ್ನು ಹೆಂಗೆ ಸರಿ ಮಾಡಬೇಕು ಅಂತ ಆಂಜನೇಯ ಸ್ವಾಮಿನೇ ತೋರಿಸ್ತಾರೆ ನಮಗೆ.
ಹ್ಞೂ ಸೊ anjanayya swamy ನಿಮಗೆ
ಹಾಂ, ಅಂಜನದಲ್ಲಿ ತೋರಿಸ್ತಾರೆ, ಇವರು ಹೇಳ್ತಾರೆ ಅದನ್ನು ಈ ಥರ ಪ್ರಾಬ್ಲಮ್ ಸಾಲ್ವ್ ಮಾಡ್ಕಂದರೆ ಅವ್ರಿಗೆ ಕಸ್ಟಮರ್ಗೆ ನಾವು ಹೇಳಲ್ಲ, ಫಸ್ಟು ಸಾಲ್ವ್ ಮಾಡೋದು ಹೇಳಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಎಲ್ಲ ಕಂಪ್ಲೀಟಾಗಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಎಕ್ಸ್ಪ್ಲೇನ್ ಮಾಡಿದಾಗ ಅವ್ರಿಗೆ ಅರ್ಥ ಆಗುತ್ತೆ. ಅರ್ಥ ಆದಾಗ ಅವ್ರಿಗೆ ಹೇಳ್ದಾಗ ನಾವು ಏನು ಕ್ಲಿಯರ್ ಮಾಡಿಸ್ಕೊತೀನಿ ಅಂದರೆ ಅವಾಗ ಅವ್ರಿಗೇನು ಪರಿಹಾರನೂ ತಿರ್ಗಾ ಮತ್ತೆ ನಾವು ನೋಡ್ತೀವಿ ನಮ್ಮ ಪೂಜೆಲಿ ಕೂತ್ಕೊಂಡಾಗ.
ಓಕೆ.
ನಮ್ಮ ಪೂಜೆಲಿ ಕೂತ್ಕೊಂಡಾಗ ನೋಡಿದಾಗ ಅಲ್ಲಿ ಆಂಜನೇಯ ಸ್ವಾಮಿ ತೋರಿಸ್ತಾರೆ.
ಅಂದರೆ ಈಗ ಸಪೋಸ್ ಯಾರೋ ಒಬ್ಬರು ಫೋನ್ ಮಾಡಿರ್ತಾರೆ ಅಂತ ಇಟ್ಕೊಳ್ಳೋಣ, ನಮ್ಮ ಸೊ ಚಾನಲ್ ನೋಡಿ ನಮ್ದು ಈ ಥರ ಸಮಸ್ಯೆ ಐತೆ ಅಂತ ಅವ್ರು ಫೋನ್ ಮಾಡಿದ ಕೂಡಲೇ ಅವ್ರು ಹೇಳ್ಬೇಕಾ ಸಮಸ್ಯೆನ, ಇಲ್ಲ ಅವ್ರು ಹೇಳೋಕ್ಕೂ ಮೊದಲು ನಿಮ್ದು ಇದೇ ಥರ ಸಮಸ್ಯೆ ಐತೆ ಅನ್ನೋದನ್ನು ತಿಳಿಸ್ಬೋದಾ?
ಹಾಂ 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 ಇಲ್ಲ, ಅವರು ನಾವು ಕೇಳ್ತೀವಿ, ಫೋಟೋ ಹೆಸ್ರು ಕಳಿಸಿ, ಅವ್ರ ತಂದೆ ತಾಯಿ ಹೆಸ್ರು ಕಳಿಸ್ಬೇಕು ನಮಗೆ.
ಹ್ಞೂ
ಕಳಿಸ್ದಾಗ ನಾವು ಸಾಯಂಕಾಲ ಆರರಿಂದ ಒಂಬತ್ತು ಗಂಟೆ ಮಧ್ಯದಲ್ಲಿ ನೋಡೋದು ಡೈಲಿ.
ಹ್ಞೂ
ಆ ಟೈಮಲ್ಲಿ ನಾವೇ ಕಾಲ್ ಮಾಡ್ತೀವಿ ಅವ್ರಿಗೆ.
ಓಕೆ.
ಕಾಲ್ ಮಾಡಿ ಅವರು ಏನು ಮ ಸಮಸ್ಯೆ ಇದೆ ಅಂತ ಒಂದು ಸ್ವಲ್ಪ ಹೇಳಿದ್ರೆ ಸಾಕು, ಅದ್ರ ಮುಖಾಂತರ ನಾವು ಕಂಪ್ಲೀಟಾಗಿ ನೋಡಿ ಹೇಳ್ತೀವಿ ಅವ್ರಿಗೆ.
ಹ್ಞೂ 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 ಹ್ಞೂ
ಕಂಪ್ಲೀಟಾಗಿ ನೋಡಿ ಹೇಳಿದಾಗ ಅವ್ರಿಗೆ ಗೊತ್ತಾಗುತ್ತೆ ನಾವು ಕರೆಕ್ಟಾಗಿ ಹೇಳಿದ್ವಾ ಇಲ್ವಾ ಅಂತ ಅಂಜನ ಮುಖಾಂತರ.
ಸೊ ಆ ಫೋಟೋ ತೊಗೊಂಡು ಆ ಫೋಟೋದ ಮೇಲೆ ನೀವು ಕೆಲಸ ಮಾಡ್ತೀರಾ?
ಹಾಂ, ಅವ್ರ ಅಪ್ಪ ಅಮ್ಮ ಹೆಸ್ರು ಇರುತ್ತೆ.
ಸೊ ಅವರು ನಿಮ್ಮ ಪ್ಲೇಸಿಗೆ ಬರಬೇಕಾಗೇನಿಲ್ಲ?
ಓ ಬರಬೇಕೇನು, ಅವ್ರು ಎಲ್ಲೇ ಇರಲಿ, ಎಲ್ಲೇ ಇದ್ರೂ ನೋಡ್ಬೋದು.
ಹಾಂ. ಸೊ ಎಷ್ಟು ಸಮಯ ಬೇಕಾಗುತ್ತೆ ಆ ಥರ ಒಬ್ಬರದನ್ನು ನೋಡಬೇಕಂದ್ರೆ?
ಒಬ್ಬರು ನೋಡೋಕಣ ಅರ್ಧ ಗಂಟೆ ಮೇಲೆ ಹಿಡಿತದೆ. ಒಬ್ಬರದ್ದು ಚೆಕ್ ಮಾಡ್ಬೇಕು ನೀಟಾಗಿ ಕ್ಲೀನಾಗಿ, ಅವ್ರದ್ದು ಏನು ಫುಲ್ಲು ಕಂಪ್ಲೀಟಾಗಿ ಏನೇನಾಗಿದೆ ಅಂತ ಅರ್ಧ ಗಂಟೆ ಮೇಲಾಗುತ್ತೆ.
ಹ್ಞೂ. ಸೊ ಯಾವೆಲ್ಲ ಸಮಸ್ಯೆಗಳು ನಿಮಗೆ ಕಾಣಿಸುತ್ತೆ?
ನಮ್ಮ ಮನುಷ್ಯಂಗೆ ಯಾವುದೇ ಥರ ಪ್ರಾಬ್ಲಮ್ ಇದ್ದರೂ ಕಾಣಿಸುತ್ತೆ. ಹೊಸ ಜನ ಫೋನ್ ಮಾಡಿದ್ದಾರೆ ವೀಡಿಯೋ ಹಾಕಿದ್ಮೇಲೆ ದುಡ್ಡಿನ ನೋಡಿ ಅಂತ. ದುಡ್ಡಿನ ನೋಡೋಕ್ಕಾಗಲ್ಲ, ಭವಿಷ್ಯ ನೋಡೋಕ್ಕಾಗಲ್ಲ, ಬೇರೆ ಯಾವುದು ಬೇಕಾದ್ರೂ ನೋಡಿ ಹೇಳ್ತೀವಿ ನಾವು, ಪರಿಹಾರನೂ ಮಾಡಿಕೊಡ್ತೀವಿ.
ಯಾವೆಲ್ಲ ಯಾವೆಲ್ಲ ಸಮಸ್ಯೆಗಳು ನೋಡ್ಬೋದು?
ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋದು ನೋಡ್ಬೋದು, ಪೇತಬಾಧೆ ಇದ್ದರೆ ನೋಡ್ಬೋದು, ಅವ್ರಿಗೇನಾರು ಜೀವನದಲ್ಲಿ ತೊಂದರೆ ಆಗಿದ್ದರೆ, ಮತ್ತು ಗ್ರಹಗತಿಗಳು ದೋಷ ಇದ್ರೂ ನೋಡ್ಬೋದು. ಇದರಲ್ಲಿ ಸರ್ಪದೋಷ ಇರಲಿ, ಯಾವುದೇ ಥರ ಸರ್ಪದೋಷ ಅದನ್ನು ನೋಡ್ಬೋದು.
ಹ್ಞೂ ಹ್ಞೂ. ಸೊ ಯಾವ ಥರ ಕಾಣಿಸ್ತದೆ ನಿಮಗೆ?
ನಮ್ಮ ಹುಡುಗ ಎಕ್ಸ್ಪ್ಲೇನ್ ಮಾಡ್ತಾನೆ, ಅವ್ರು ನೋಡ್ತಾರೆ, ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ.
ಅವರು ನೋಡ್ತಾರೆ ಮುಖ್ಯವಾಗಿ. ಸೊ ಅವರನ್ನೇ ಮಾತಾಡ್ಸೋಣ.
ಹಾಂ,
ಸೊ ವೀಕ್ಷಕರೇ, ಯಾಕಂದರೆ naveen ಅವರು ಅಲ್ಲಿ ಸಮಸ್ಯೆ ಏನಾಗೈತೆ ಅದನ್ನು ಪತ್ತೆ ಮಾಡಿ ಅದನ್ನು ಪರಿಹಾರ ಮಾಡೋದಕ್ಕೆ ಪೂಜೆ ಪುನಸ್ಕಾರ ಅವ್ರದ್ದು ಏನೈತೆ ಒಂದು ಅವ್ರಿಗೆ ಗೊತ್ತಿರೋ ಕೆಲಸ ಅದನ್ನು ಅವ್ರು ಮಾಡಿ ಅದನ್ನು ಬಗೆಹರಿಸ್ಕೊಡ್ತಾರೆ. ಬಟ್ anjana ನೋಡೋದು ಸೊ goutham ಅವರು, ಸೊ ಅವರನ್ನೇ ಡೈರೆಕ್ಟ್ ಮಾತಾಡ್ಸೋಣ. ಹೇಳಿ goutham ಅವರೇ, ನಿಮಗೆ anjana ನಾವು ಒಂದು ಎಲೆನಲ್ಲಿ, ನೀವು ವೀಳ್ಯದ ಎಲೆನಲ್ಲಿ anjana ನೋಡ್ತೀರಾ.
ಹಾಂ,
ಸೊ ಅಂಜನದಲ್ಲಿ ಯಾರ್ದೋ ಒಬ್ಬರು ಫೋನ್ ಮಾಡಿದ ತಕ್ಷಣ ಒಂದು ಫೋಟೋ ಕಳಿಸಿರ್ತಾರೆ ನಿಮಗೆ.
ಹೌದು.
ಆ ಫೋಟೋ ನೋಡಿಕೊಂಡು ಅವ್ರದ್ದು ಸಮಸ್ಯೆನೇ ಅವರೆಲ್ಲ ಒಂದು ಕಾಣಿಸ್ತವೆ. ಯಾವ ಥರ ನೀವು ನೋಡ್ತೀರಾ, ಏನೆಲ್ಲ ಕಾಣಿಸ್ಬೋದು?
ಇವಾಗ ಏನು ನಮಗೆ ಫೋಟೋಗಳು ಕಳಿಸಿರ್ತಾರಲ್ಲ ಕಸ್ಟಮರ್ಗಳು, ಕ್ಲೈಂಟ್ಸ್ಗಳು, ಅದು ಒಂದು ಫೋಟೋ ಮುಖಾಂತರ ಒಂದು ಫೇಸ್ ಕಟ್ ಏನಿರುತ್ತಲ್ಲ, ಫೇಸ್ ಕಟ್ಟನ್ನ ನಾನು ಏನು anjana ಹಾಕ್ತೀನಲ್ಲ ಅದ್ರ ಮೇಲೆ ಕ್ಯಾಪ್ಚರ್ ಮಾಡ್ತೀನಿ.
ಹ್ಞೂ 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 ಓಕೆ.
ಇವಾಗ ಒಂದು ವಾಲ್ ಪೇಂಟ್ಗೆ ನಮ್ಮದು ಮಿರರ್ಗೆ ನಾವು ಫೋಟೋ ಅಪೋಸಿಟ್ ಇರೋದಿಲ್ಲ, ಆ ಥರ ಅವ್ರ ಫೋಟೋನ ಅದಕ್ಕೆ ನಾವು ಇದು ಮಾಡ್ತೀವಿ.
ಹ್ಞೂ ಹೌದು.
ಅಂದರೆ ಒಂದು ಫೇಸ್ ನಾನು ಕ್ಯಾಪ್ಚರ್ ಮಾಡಿ ನನ್ನ ಇದ್ರಲ್ಲಿ ಇಟ್ಕೊಂಡು ನನ್ನ ಮೈಂಡಲ್ಲಿ, ಆ ನನ್ನ ಮೈಂಡಿಂದ ನಾವು ಅಂಜನಕ್ಕೆ ಇದು ಮಾಡ್ಕೊತೀನಿ.
ಹಾಂ ಹಾಂ ಹ್ಞೂ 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 ಓಕೆ.
ಅದು ಕಾ ಅದು ಮಾಡ್ಕೊಂಡಾಗ ಒಂದು ಪೂರ್ತಿ ನಮಗೆ ಆಂಜನೇಯ ಮುಖಾಂತರ ನಮ್ಗೆ ಆಂಜನೇಯವ್ರು ಕಾಣಿಸಲ್ಲ, ಅವ್ರದ್ದು ಯಾವುದೋ ಒಂದು ಒಂದು ಗದೆ ಆಗಿರ್ಬೋದು, ಏನೋ ಒಂದು ಅವ್ರ ರೂಪದಲ್ಲಿ ಏನೋ ಒಂದು ಕಾಣಿಸೋದು ನಮಗೆ.
ಹ್ಞೂ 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 ಹ್ಞೂ
ಅದ್ರ ಮುಖಾಂತರ ಏನಾಗಿದೆ, ಯಾರ ಕಡೆಯಿಂದ ಏನಾಗಿದೆ, ಪೂರ್ತಿ ಎ ಟು ಝೆಡ್ ಎಲ್ಲ.
ಹ್ಞೂ ಹ್ಞೂ
ಅಂದರೆ ಅವಾಗ ನಮ್ಮ ಜೊತೆನೇ ಇದ್ದ ಇರ್ತಾರೆ, ನಮಗೇನೋ ಒಂದು ಬ್ಯಾಕಲ್ಲಿ ಅಟ್ಯಾಕ್ ಏನೋ ಒಂದು ಇದು ಮಾಡಿರ್ತಾರೆ, ನಮಗೆ ಕೊಟ್ಟು ತೊಂದರೆ ಕೊಟ್ಟಿರ್ತಾರೆ, ಎಲ್ಲ ಥರನೂ ಗೊತ್ತಾಗುತ್ತೆ.
ಹ್ಞೂ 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 ಸೊ ಅಂದರೆ ಈಗ ವ್ಯಕ್ತಿಗಳು, ಈಗ ಯಾರೋ ಒಬ್ಬರು ಅವ್ರಿಗೇನೋ ತೊಂದರೆ ಮಾಡೋರು ಅಂತಂದರೆ ಆ ವ್ಯಕ್ತಿಗಳು ಇಂಥ ವ್ಯಕ್ತಿ ಕಡೆಯಿಂದ ಈ ಸಮಸ್ಯೆ ಆಗೈತೆ ಅಂದರೆ ಆ ವ್ಯಕ್ತಿಗಳ ಮುಖ ಕಾಣಿಸುತ್ತಾ, ಏನು ಕಾಣಿಸುತ್ತೆ ನಿಮಗೆ?
ಇಂಥವರೇ ಪೂರ್ತಿ ಮುಖ ಕಾಣಿಸುತ್ತೆ, ಅವ್ರ ಹೆಸರು ಸ್ಟಾರ್ಟಿಂಗ್ ಲೆಟರ್ ಕಾಣಿಸುತ್ತೆ ನನಗೆ, ಅವ್ರ ಮುಖಗಳು ಕಾಣಿಸುತ್ತೆ, ಅವ್ರ ಮನೆಗಳು ಕಾಣಿಸ್ತವೆ, ಅವ್ರ ಹತ್ರ ಏನಿದೆ ಏನಿಲ್ಲ, ಅವ್ರು ಹೆಂಗಿದ್ದಾರೆ, ಅವ್ರ ಫೇಸ್ ಕಟ್ ಹೆಂಗಿದೆ, ಅವ್ರು ಎಷ್ಟು ಹೈಟ್ ಇದ್ದಾರೆ, ಪೂರ್ತಿ ಎಲ್ಲ ಕಾಣಿಸುತ್ತೆ.
ಹ್ಞೂ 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 ಅಂದರೆ ಆ ವ್ಯಕ್ತಿನ ನಾವು ಕಣ್ಣಾಗ ನೋಡ್ತೀವಲ್ಲ, ಈಗ ಪ್ರೆಸೆಂಟ್ ಯಾರಾದರೂ ಬಂದರೆ ನಾವು ನೋಡಿದ ತಕ್ಷಣ ಆ ವ್ಯಕ್ತಿನ ಹೆಂಗೆ ಗುರ್ತಿಡಿತೀವಿ, ಆ ಥರ ಕಾಣಿಸ್ತಾರೆ ಡೈರೆಕ್ಟಾಗಿ.
ಹಾಂ, ಆ ಥರನೇ ಕಾಣಿಸ್ತಾರೆ. ಅಂದರೆ ನಾನು ಏನು ಅವ್ರ ಆವರಣೆ ಮಾಡ್ತೀನಲ್ಲ ಅವಾಗ ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ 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 ಸೊ ವ್ಯಕ್ತಿಗಳು ಯಾರಿಂದ ಈ ತೊಂದರೆ ಆಗೈತೆ ಅನ್ನೋದು ಪತ್ತೆ ಆಗುತ್ತೆ.
ಹೌದು, ಸ್ಪಾಟಲ್ಲಿ.
ಸೊ ಅಲ್ಲೇ ಸ್ಪಾಟಲ್ಲಿ ಗೊತ್ತಾಗ್ಬಿಡುತ್ತೆ ನಿಮಗೆ.
ಅಂದರೆ ಒಂದೊಂದ್ರ ಮುಖಾಂತರ ಹೋಗ್ತೀವಿ ನಾವು.
ಹ್ಞೂ
ಇವಾಗ ನಾವು ಒಂದೇ ಸತಿ ನಾವು ನುಗ್ಗೋಕ್ಕಾಗಲ್ಲ, ಒಂದೊಂದಾಗಿ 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 ನೋಡ್ಕೊಂಡು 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 ಲಾಸ್ಟಲ್ಲಿ ನಮಗೆ ಗೊತ್ತಾಗುತ್ತೆ.
ಹ್ಞೂ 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 ಅಂದರೆ ಒಂದೇ ಸರಿ ಫುಲ್ಲು ಡೀಟೇಲ್ ಇವರೇ ಅಂತ ನೀವು ಜಡ್ಜ್ಮೆಂಟ್ ಬರ ಮಾಡೋಕ್ಕಾಗಲ್ಲ.
ಹಾಂ, ನಾವು ಅದನ್ನು ಇವರೇನಾ ಇಲ್ವಾ ಅಂತ ನಾವು ಒಂದು ಹತ್ತು ಸತಿ ನಾವು ಇದು ಮಾಡ್ತೀವಿ.
ಹ್ಞೂ ಹ್ಞೂ
ಇವಾಗ ಕಂಡಿದ್ದು ಕಂಡಂತೆ ಹೇಳೋಕ್ಕಾಗಲ್ಲ.
ಹ್ಞೂ
ಇವಾಗ ಕಾಣಿಸಿರ್ಬೋದು, ಕಾಣಿಸ್ತಲೇ ಏನೋ ಇರ್ಬೋದು.
ಹ್ಞೂ
ಅಂದರೆ ಕೇಳ್ತಿರ್ತೀವಿ ಒಂದು ಹತ್ತು ಸತಿ, ಪ್ರಶ್ನೆ ಮಾಡ್ತೀವಿ ನಾವು ನಮಗೆ ನಾವೇನೆ, ಇವರೇನಾ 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 ಅಂತ.
ಹ್ಞೂ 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 ಹ್ಞೂ
ಒಂದು ಸತಿ ಕಾಣಿದ ತಕ್ಷಣ ಇವರೇ ಅಂತ ನಾವು ಹೇಳೋಕ್ಕಾಗಲ್ಲ. ಅದ್ರಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ.
ಹ್ಞೂ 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 ಸೊ ಚೆಕ್ ಮಾಡಿ ಅವರು ಒಂದು ಹತ್ತು ಸರಿ ಕನ್ಫರ್ಮ್ ಮಾಡ್ಕೊಂಡಾದಮೇಲೆ ಅವ್ರಿಗೆ ಆ ವ್ಯಕ್ತಿ ನೀವು ಹೇಳಿದ್ದೆಲ್ಲ ಪರಿಚಯ ಆದಮೇಲೆ ಆ ಈ ಥರದ ವ್ಯಕ್ತಿ ನಮ್ಮಲ್ಲಿ ಒಬ್ರು ಅವರೇ ಅಂತ ನೀವು ಅವ್ರಿಗೆ ಕನ್ಫರ್ಮ್ ಆದಮೇಲೆ ಅದೇ ವ್ಯಕ್ತಿ ಅಂತ ನೀವು ಐಡೆಂಟಿಫೈ ಮಾಡ್ತೀರ.
ಹೌದು, ಅವ್ರ ಹೆಸರಲ್ಲಿ ಸ್ಟಾರ್ಟಿಂಗ್ ಲೆಟ್ರ್ ಕೂಡ ಗೊತ್ತಾಗುತ್ತೆ ನಮಗೆ, ಅದು ಕೂಡ ಕಾಣಿಸುತ್ತೆ ನಮಗೆ, ಅಕ್ಷರಗಳು ಅಕ್ಷರ ಕಾಣಿಸುತ್ತೆ.
ಅದು ಹೆಂಗೆ ಗೊತ್ತಾಗುತ್ತೆ? ಅಕ್ಷರ ಕಾಣಿಸುತ್ತೆ. ಸೊ ಅಂಜನದಲ್ಲಿ ಇವೆಲ್ಲ.
ಇವಾಗ ಯಾವ್ದಾರ ಒಂದು ಹೆಸರಿದ್ರೆ ಅವ್ರ ಮೊದಲನೇ ಅಕ್ಷರ ಆ ಥರ.
ಹ್ಞೂ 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 ಸೊ ಇವೆಲ್ಲ ಒಂದು ಇದೇನು ವಿದ್ಯೆ ಬಂದು ಕಲ್ತಿರೋದಾ ಇಲ್ಲ ಬಂದಿರೋದಾ?
ಬಂದಿರೋದು.
ನಿಮ್ಮ ಫ್ಯಾಮಿಲಿಯಿಂದ ಬಂದಿರೋದು.
ಫ್ಯಾಮಿಲಿಯಿಂದ ಬಂದಿರೋದು.
ಸೊ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಮೊದಲು ಯಾರು?
ನಮ್ಮ ಮುತ್ತಾತ ನೋಡ್ತಿದ್ರು,
ನಿಮ್ಮ ಮುತ್ತಾತ, ತಾತ ಅವರಪ್ಪ.
ತಾತವರಪ್ಪ.
ಸೊ ಸುಮಾರು ವರ್ಷಗಳಿಂದ, ನೂರು ವರ್ಷದ ಮೇಲೆ ಆಗಿದೆ.
ಸುಮಾರು ವರ್ಷ, ಒಂದು ಎರಡು ತಲೆ ಮೇಲೆ
ಮೂರು ಎರಡನೇ ತಲೆ ಮೂರನೇ ತಲೆಮಾರು.
ಆಮೇಲೆ ಯಾರಿಗೂ ಇದು ಬಂದಿರಲಿಲ್ಲ, ನಿಮಗೆ ಬಂದಿದೆ.
ಬಂದಿದ್ದು.
ಹ್ಞೂ ಹ್ಞೂ ಸೊ ವೀಕ್ಷಕರೇ, ಇದೊಂದು anjana ವಿದ್ಯೆ. ಯಾಕಂದರೆ ಇದನ್ನು ಸಾಕಷ್ಟು ಜನ ಈಗ ಕೆಲವರು ಇಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಆ ಥರ ವಿದ್ಯೆಗಳು ನೋಡೋರು ಇಲ್ಲ. ಸಾಕಷ್ಟು ಕಡೆ ಅವುಗಳು ಬೇರೆ ರೀತಿಯಲ್ಲಿ ಅಡ್ಡದಾರಿಗಳಲ್ಲಿ ಅವುಗಳನ್ನ ಸುಮ್ಮನೆ ಇದೆ ಇದೆ ಅಂತೇಳಿ ಮೋಸ ಮಾಡಿ ಅವುಗಳಲ್ಲಿ ಏನು ಇಲ್ದಿರನೇ ಆಗಿರೋದ್ರಿಂದ ಒರಿಜಿನಲ್ ಏನೈತೆ ಅದು ನಂಬ್ತಾ ನಂಬಿಕೆ ಹೋಗ್ಬಿಟ್ಟೈತೆ, ಎಲ್ಲ ಕಡೆ ಇದೆ ಇರೋದು ಅಂತ. ಬಟ್ ಇಲ್ಲಿ ಒರಿಜಿನಲ್ಲು ಅವ್ರಿಗೆ ಅದು ತಾತಂದೊಂದು ಬಳುವಳಿ, ಅವ್ರ ತಾತ ಅವರಪ್ಪ. ಸೊ ಅಲ್ಲಿಂದ ಅದು ಬಂದಿರೋದ್ರಿಂದ ಅಪರೂಪ, ಎಲ್ಲ ಕಡೆ ಅಂಜನಾಗಳು ಕೆಲಸ ಮಾಡಲ್ಲ, ಅಪರೂಪಕ್ಕೆ ಈಗಲೂ ಕೂಡ ಇದ್ದಾವೆ. ಬಟ್ ಅವುಗಳನ್ನ ಹುಡುಕಿ ನಮ್ಮ ಒಂದು swadesh media ಒಂದು ಮುಖಾಂತರ ಈ ಥರದ್ದೊಬ್ಬರು, ಅವ್ರಿನ್ನೂ ಸಣ್ಣ ಏಜ್ ಅವ್ರಿಗೆ, goutham ಅಂತ. ಬಟ್ ಈ ಒಂದು ವಿದ್ಯೆ ಅವ್ರಿಗೆ ತಾತನವರ ಅಪ್ಪ ಕಡೆಯಿಂದ ಒಂದು ಬಳುವಳಿ ಆ ವಂಶದಲ್ಲಿತ್ತು ಅನ್ನೋ ಅಂದ್ಕೊಂಡು ಮೋಸ್ಟ್ಲಿ ಅದು ಅಲ್ಲಿಂದ ಅವ್ರಿಗೆ ಬಂದಿದೆ, ಸಿಕ್ಕಿದೆ.
ಇಪ್ಪತ್ತು ವರ್ಷ.
ಇನ್ಯಾರಿಗೂ ಬೇರೆಯವ್ರಿಗಿಲ್ಲಲ್ಲ ನಿಮಗೆ ನಿಮ್ಮ ಫ್ಯಾಮಿಲಿಯಲ್ಲಿ?
ಇವ್ರ ಫ್ಯಾಮಿಲಿ ಯಾರಿಗೂ ಇಲ್ಲ ಅಣ್ಣ. ಮತ್ತು ಇವಾಗ ನಾನು ಏನು anjana ಮಾಡಿದ್ನಲ್ಲ ಮೂರು ವರ್ಷದಿಂದ, ಅದನ್ನು ನಾನು ಒಂದು ಅರವತ್ತು ಜನ ಹುಡುಗರಿಗೆ ತೋರಿಸಿದ್ದೀನಿ.
ಹ್ಞೂ ಹಾಂ,
ಅರವತ್ತು ಜನ ಹುಡುಗರು ತೋರಿಸಿದ್ರು ಯಾರಿಗೂ ಕಾಣಿಸಿಲ್ಲ, ನೀಟಾಗಿ ಕಾಣಿಸಿಲ್ಲ.
ಕಾಣಿಸಿರಲಿಲ್ಲ.
ಅಂದರೆ ಒಂದು ಪಿಕ್ಚರ್ ಬರುತ್ತೆ ಅಷ್ಟೇ ಕಟ್ಟಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಅದು ಇವ್ರ ತಾತನ ಲಿಂಕ್ ಇರೋದ್ರಿಂದ ನೀಟಾಗಿ ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ
ಯಾವುದೇ ಥರ ಪ್ರಾಬ್ಲಮ್ ಇದೆ, ಯಾವುದೇ ಭೇದ ಬಾಧೆ ಇರಲಿ, ಪ್ರತಿಯೊಂದು ನೀಟಾಗಿ ನೋಡಿ ಅದು ಸಾಲ್ವ್ ಮಾಡ್ಬೋದು.
ಹ್ಞೂ ಸೊ ಇದೇ ಸಮಸ್ಯೆ ಹಿಂಗೆ ಐತೆ ಅಂತ ಕ್ಲೀನಾಗಿ ಕಾಣಿಸುತ್ತೆ.
ಕ್ಲೀನಾಗೆ ಅರ್ಥ ಆಗುತ್ತೆ, ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಸಾಲ್ವ್ ಮಾಡೋಕ್ಕೂ ಅಲ್ಲೇ ತೋರಿಸ್ಬಿಡ್ತಾರೆ ಆಂಜನೇಯ ಸ್ವಾಮಿ, ಇದಕ್ಕೆ ಇದು ಪರಿಹಾರ ಮಾಡ್ಕೊಂಡ್ರೆ ಸರೋಗುತ್ತೆ ಅಂತ.
ಹ್ಞೂ ಹ್ಞೂ ಪರಿಹಾರ ಮಾರ್ಗಗಳು ಅಲ್ಲೇ ಕಾಣುತ್ತೆ.
ಪರಿಹಾರ ಮಾರ್ಗನೂ ಅದೇ ಅದೇ ಥರ ಮಾಡಿದ್ರೆ ಸಾಲ್ವ್ ಆಗುತ್ತೆ. ಹೊಸ ಜನಕ್ಕೆ ಸಾಲ್ವ್ ಮಾಡಿಕೊಟ್ಟಿದ್ದೀವಿ.
ಸೂಪರ್. ಹ್ಞೂ
ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋಣ.
ಖಂಡಿತ. ಈಗ anjana ನೀವು ಹೆಂಗೆ ಅದು ತಯಾರು ಮಾಡ್ತೀರಾ, ಅದ್ರ ಬಗ್ಗೆ ತಿಳಿಸ್ಬೋದಾ?
ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಅಣ್ಣ, ಜಾಸ್ತಿ ಫುಲ್ ಕಂಪ್ಲೀಟಾಗಿ ಹೇಳೋಕ್ಕಾಗಲ್ಲ, ಒಂದು ಮೂರು ಹೇಳ್ತೀನಿ.
ಹಾಂ. ಹ್ಞೂ
ಬಿಳೆ ಎಕ್ಕೆ ಗಿಡದ್ದು ಇದ್ರೊಳಗಿರೋದು ಬೇಕು, ಹುತ್ತದೊಳಗಿರೋ ಬಿಳೆ ಎಕ್ಕೆ ಬೇರೆ ಬೇಕು, ಮತ್ತು ಹುತ್ತದೊಳಗಿರೋದು ಅಂಕೋಲೆ ಬೇರೆ ಬೇಕು, ಮತ್ತು ಗೊರಂಜನ ಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಬಿಟ್ಟಾದ್ಮೇಲೆ ಮಂತ್ರ ಸಿದ್ಧಿಯಾಗಿರ್ಬೇಕು ಆಂಜನೇಯ ಸ್ವಾಮಿದು, ಅಂಜನಾದೇವಿದು ಮಂತ್ರ ಸಿದ್ಧಿ ಆಗಬೇಕು.
ಹ್ಞೂ
ಮತ್ತು ಇಳೆದೆಲೆನೂ ಸಿದ್ಧಿಯಾಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇಳೆದೆಲೆನ ಒಂದು ನಲವತ್ತೆಂಟು ದಿವಸ ಅದರಲ್ಲಿ ಆಂಜನೇಯ ಸ್ವಾಮಿಗೆ ಯಾವ್ಯಾವ ವಾರ ಬರುತ್ತೋ ಆ ವಾರ ದಿವಸ ಇಳೆದೆಲೆ ಮೇಲೆ ಶ್ರೀರಾಮ್ ಅಂತ ಬರೀಬೇಕು.
ಹ್ಞೂ ಓಕೆ.
ಆ ಇಳೆದೆಲೆ ಸಿದ್ಧಿ ಆದರೆ ಮಾತ್ರ ಕಾಣಿಸುತ್ತೆ.
ಹ್ಞೂ ಹ್ಞೂ ಆ ಥರದ್ದು ವೀಳ್ಯದೆಲೆ ಬೇಕು, ಎಲ್ಲ ವೀಳ್ಯದೆಲೆ ಸಿಕ್ಕಿದ್ರಲ್ಲಿ ಆಗಲ್ಲ.
ಹಾಂ, ಸಿಕ್ಕಲ್ಲ. ಅಂದರೆ ಇಳೆದೆಲೆ ಸಿದ್ಧಿ ಆಗಬೇಕು ಅಂದರೆ ಇಳೆದೆಲೆ ಇಟ್ಕೊಂಡ್ರೆ ಆ ಎನರ್ಜಿ ನಮಗೆ ಬರ್ಬೇಕು ಪ್ರಕೃತಿಯಿಂದ. ಅದು ಬಂದು ಆದಿಶಕ್ತಿದು.
ಹಾಂ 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 ಅಂದರೆ ಆ ಸಿದ್ಧಿನ ಮಾಡ್ಕೊಬೇಕಾ ಇವರು?
ಹಾಂ, ಅದನ್ನು ಮಾಡ್ಕೊಬೇಕು. ಇಳೆದೆಲೆನೂ ಸಿದ್ಧಿ ಆಗಬೇಕು.
ಹಾಂ ಹಾಂ
ಇಳೆದೆಲೆ ಸಿದ್ಧಿ ಆದಾಗ ನಾವೇನು ಕಪ್ ಮಾಡಿರ್ತೀವಲ್ಲ ಅದಕ್ಕೆ ಹಚ್ಚಿದ್ರೆ ಮಾತ್ರ ನೀಟಾಗಿ ಕಾಣಿಸುತ್ತೆ.
ಯಾವ ಥರ ಅದು ಸಿದ್ಧಿ ಮಾಡೋದು?
ಅದನ್ನು ಹನ್ನೊಂದು ವಾರ ಇಲ್ಲಾಂದರೆ ನಲವತ್ತೆಂಟು ದಿವಸ ಆಂಜನೇಯ ಸ್ವಾಮಿ ಇದು ಸಾಧನೆ ಮಾಡೋ ಟೈಮಲ್ಲಿ ಮಾಡಬೇಕು.
ಹ್ಞೂ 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 ಹ್ಞೂ
ಶ್ರೀರಾಮ್ ಅಂತ ಬರೀಬೇಕು ಅದ್ರ ಮೇಲೆ.
ಇಳೆದೆಲೆ ಮೇಲೆ ಶ್ರೀರಾಮ್ ಅಂತ ಬರೆದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೊಡಬೇಕು.
ಅಂದರೆ ಅದನ್ನು ರೆಗ್ಯುಲರ್ ಮಾಡ್ತಾ ಹೋಗ್ಬೇಕು.
ರೆಗ್ಯುಲರ್ ಮಾಡಲೇಬೇಕು ಅದನ್ನು. ಮಾಡಿದ್ರೇ ಎಲೆ ಸಿದ್ಧಿ ಆಗುತ್ತೆ, ಇಲ್ಲಾಂದರೆ ಸಿದ್ಧಿ ಆಗಲ್ಲ. ಅದರಲ್ಲಿ ಇಳೆದೆಲೆಯಲ್ಲಿ ಬಂದು ನಮ್ಮ ಮನುಷ್ಯನಿಗೆ ಎಷ್ಟು ಎಪ್ಪತ್ತೆರಡು ಸಾವಿರ ನಡೆ ನರನಾಡಿಗಳಿದಾವಲ್ಲ, ಅದೇ ಥರ ಇಳೆದೆಲೆಯಲ್ಲೂ ಅಷ್ಟು ಗೆರೆಗಳಿದ್ದಾವೆ.
ಹ್ಞೂ ಓಕೆ, ಅಂದರೆ ಒಂದೊಂದು ನಾಡಿಗಳ ಥರ ಒಂದೊಂದು ರೇಖೆ.
ಒಂದೊಂದು ನಾಡಿಗಳಲ್ಲೂ ಅಷ್ಟು ಶಕ್ತಿ ಇದೆ, ಆದಿಶಕ್ತಿ ಥರ.
ಹ್ಞೂ ಹ್ಞೂ ಸೊ
ಹಾಂ, ಅದ್ರ ಮುಖಾಂತರ ಕಾಣಿಸುತ್ತೆ. ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರಲ್ವ.
ಅದ್ರ ಮುಖಾಂತರ ಅದು ಕಣ್ಣಿಗೆ ಕಾಣುತ್ತೆ, ಅರಿಯುತ್ತೆ ಅದು.
ಹಾಂ, ಯಾವುದೇ ಥರ ಅವ್ರ ನಾಡಿಲಿ ಎಷ್ಟೇ ಡ್ಯಾಮೇಜ್ ಇದ್ರೂ ಕಾಣಿಸುತ್ತೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಹೊಡೆದು ಅವ್ರ ನಾಡಿ ಡ್ಯಾಮೇಜ್ ಆಗಿದೆ ಅದು ಕಾಣಿಸುತ್ತೆ.
ಹ್ಞೂ ಸೊ ಇದೊಂದು ವಿಶೇಷ ವಿಶೇಷವಾದ ವಿಚಾರಗಳು. ರೆಗ್ಯುಲರಾಗಿ ಈಗಿನ ಕಾಲದಲ್ಲಿ anjana ವಿಚಾರಗಳು ಆಲ್ಮೋಸ್ಟ್ ಎಲ್ಲ ಮರ್ತೋಗಿದ್ದಾರೆ. ಕೆಲವರಲ್ಲಿ ಮಾಂತ್ರಿಕರಲ್ಲಿ, ಕೆಲವರಲ್ಲಿ ಈ ಒಂದು ವಿದ್ಯೆನ ಸಂಪಾದನೆ ಮಾಡಿರೋರಿಗೆ ಮಾತ್ರನೇ ಈ ವಿದ್ಯೆದೊಂದು ಬೆಲೆ ಗೊತ್ತಿದೆ. ಸೊ ಅದರಲ್ಲಿ ಇವರೊಬ್ಬರು ಅಂತ ನಾವು ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಹಾಗಾಗಿ ಇವರು ಆಲ್ಮೋಸ್ಟ್ ಆ ಕೆಲಸಗಳು ಮಾಡಿದ್ದಾರೆ. ಕೆಲವೊಂದು ಕೇಸುಗಳು ಕೂಡ ಹ್ಯಾಂಡಲ್ ಮಾಡಿ, ಸೊ ಆ ಒಂದು ವೀಳ್ಯದೆಲೆಯಲ್ಲಿ ಅವ್ರ anjana ನೋಡಿ ಆ ಸಮಸ್ಯೆಗಳನ್ನ ಇದೇ ಥರದ ತೊಂದರೆಗಳೈತೆ ಅಂತೇಳಿ ಮತ್ತು ಅದಕ್ಕೆ ಪರಿಹಾರ ಕೊಟ್ಟು ಸಕ್ಸಸ್ ಆಗಿರೋ ಸ್ಟೋರಿಗಳು. ಸೊ ನೆಕ್ಸ್ಟ್ ಎಪಿಸೋಡಿಂದ ಹಾಂ ಸೊ ನೆಕ್ಸ್ಟ್ ಎಪಿಸೋಡಿಂದ ಓ ಹಾಂ ಹ್ಞೂ
ಸಾವಿರಾರು ಜನಕ್ಕೆ ಮಾಡಿದ್ದೀವಿ ಅಣ್ಣ ಅದೇ ಥರ. ಮತ್ತು ಇನ್ನೊಂದು ಅಣ್ಣ, ಇವರು ವೀಡಿಯೋ ನೀವು ಹಾಕಿದ್ಮೇಲೆ ಅವರು ಫೋನ್ ಮಾಡಿಬಿಟ್ಟು ನನಗೆ ಆ ನಂಬರ್ ಬೇಕು, ಈ ನಂಬರ್ ಬೇಕು, ಗೋಲ್ಡ್ ಕಳೆದೋಗಿರೋದಾಗಲಿ, ನಿಧಿ ಹುಡ್ಕೋದಾಗಲಿ, ಅದ್ಯಾವುದೂ ಮಾಡಲ್ಲ ನಾವು.
ಹ್ಞೂ ಸೊ ಯಾವೆಲ್ಲ ಕೆಲಸಗಳು ಮಾಡ್ಬೋದು ಅದು ಹೇಳ್ಬಿಡಿ.
ಅದರಲ್ಲಿ ಅಣ್ಣ ಮನುಷ್ಯಂಗೆ ಯಾವುದೇ ಥರ ತೊಂದರೆ ಆಗಿ ಪಂಚಭೂತಗಳಿಂದ ಯಾವುದೇ ಥರ ತೊಂದರೆ ಆದರೂ ನೋಡ್ಬೋದು.
ಹ್ಞೂ
ಪಂಚಭೂತ, ಒಂದು drushti, ಒಂದು ದುಷ್ಟಶಕ್ತಿಗಳು ಈ ಥರ.
ಹ್ಞೂ ಹ್ಞೂ ಹ್ಞೂ
ಇವಾಗ ನನಗೆ ತುಂಬ ಜನ ಫೋನ್ ಮಾಡಿ ಕೇಳ್ತಾರೆ, ನಂದು ಕೋರ್ಟಲ್ಲಿ ಇದಿದೆ ನನ್ನ ನೋಡಿ, ಚಿನ್ನ ಕಳೆದೋಗಿದೆ ನೋಡಿ, ಮನೇಲಿ
ಹ್ಞೂ ಕೇಸ್. ಹಾಂ,
ಗೋಲ್ಡ್ ಕಳೆದೋಗಿದೆ
ಯಾರೋ ಒಂದು ಐವತ್ತು ಸಾವಿರ ಎತ್ಕೊಂಡಿದ್ದಾರೆ ನೋಡಿ, ಇದೆಲ್ಲ ಅದೆಲ್ಲ ಕೇಳೋ ಪ್ರಶ್ನೆಯೇ ಅಲ್ಲ.
ಓಕೆ. ಅಲ್ಲ, ನೋಡ್ಬೋದು ಅದನ್ನು.
ನೋಡುವ, ಅದಕ್ಕೆ ಕೇಳಿ ನಾವು ನಾವು ನೋಡಲ್ಲ, ನೋಡ್ಬ ಕಾಣಿಸುತ್ತೆ, ಆದರೆ ನಾವು ನೋಡಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡೋಂಗಿಲ್ಲ. ಆಂಜನೇಯ ಸ್ವಾಮಿ ಹೇಳಿದ್ದಾರೆ
ಮತ್ತು ನಾವು.
ಹ್ಞೂ ಹ್ಞೂ
ಮೊದಲೇ ನಮಗೆ, ಒಂದೊಂದು ಸತಿ ಬ್ಲ್ಯಾಕ್ ಮಾಡಾಕ್ತಾರೆ ಅದನ್ನು, ಏನು ಪಿಕ್ಚರ್ ಬರೋಲ್ಲ. ಆ ಥರ ಏನೋ ಪ್ರಶ್ನೆ ಮಾಡಿ ಅಂದರೆ ಅದು ಸ್ವಾರ್ಥಕ್ಕೋಸ್ಕರ ಉಪಯೋಗಿಸ್ತೀವಿ ನಾವು.
ಓಕೆ. ಹ್ಞೂ ಹ್ಞೂ
ಪಂಚಭೂತಗಳಿಂದ ಅಂದರೆ ಆಕಾಶಭೂತತ್ವ, ವಾಯುತತ್ವ, ಜಲತತ್ವದಿಂದ ಏನಾರ ಬಾಡಿಗೆ ತೊಂದರೆ ಆಗಿದ್ದರೆ ನೋಡ್ಬೋದು.
ಹ್ಞೂ
ಅಂದರೆ ಮತ್ತೆ ಇಂಪ್ರೂವ್ ಮಾಡ್ಕೊಬೇಕು, ಹೆಂಗೆ ಇಂಪ್ರೂವ್ ಮಾಡ್ಕೊಬೇಕು ನಮ್ಮ ಜೀವನ ಅದನ್ನು ತೋರಿಸ್ತಾರೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾವ ಥರ ಇರ್ಬೇಕು ನಾವು, ಮನೆ ದೇವ್ರು ಯಾವುದು ಗೊತ್ತಿಲ್ಲ ನಮಗೆ, ದೇವ ಏನು ಹೆಂಗೆ ಆರಾಧನೆ ಮಾಡಬೇಕು, ನಮ್ಮ ಕುಂಡ್ಲಿಗೆ ಯಾವ ದೇವರು ಆಗಿ ಬರುತ್ತೆ ಎಲ್ಲ ತೋರಿಸ್ತಾರೆ ಅದರಲ್ಲಿ.
ಹ್ಞೂ ಹ್ಞೂ ಸೊ ಇವೆಲ್ಲನೂ ಆಪ್ ಆಪ್ಷನ್ ಇದ್ದಾವೆ, ನೋಡ್ಬೋದು.
ಹಾಂ, ನೋಡ್ಬೋದು. ಹೌದು.
ಸೊ ನೆಕ್ಸ್ಟ್ ವಿಡಿಯೋಗಳಲ್ಲಿ ನೀವು ರಿಸಲ್ಟ್ಗಳು ಕೊಟ್ಟಿರೋ ಕೆಲವರನ್ನ ಮಾತಾಡ್ಸೋಣ.
ಹ್ಞೂ, ಮಾತಾಡ್ಸ್ತೀನಿ.
ಅಂಜನದ ಮುಖಾಂತರ ನೋಡಿ ಅವ್ರಿಗೇನು ಪರಿಹಾರ ಆಗಿ ಅದಾದಮೇಲೆ ಸಕ್ಸಸ್ ಆಗಿರೋ ಒಂದಷ್ಟು ಒಂದಷ್ಟು ವಿಚಾರಗಳು, ಸ್ಟೋರಿಗಳು ಯಾರಾದರೂ ಲೈನ್ಗೆ ತೊಗೊಂಡು ಅವರನ್ನು ನಾವು ಮಾತಾಡಿಸಿ ಅವರ ಅನುಭವಗಳನ್ನ ನಾವು ನಿಮ್ಮ ಮುಂದೆ ತೋರಿಸುವಂಥ ಒಂದು ಪ್ರಯತ್ನ ಮಾಡ್ತೀವಿ. ಸೊ ಮಿಸ್ ಮಾಡದೆ ನೆಕ್ಸ್ಟ್ ವಿಡಿಯೋಗಳು ನೋಡಿ. ಈ ಅಂಜನದಲ್ಲಿ ಯಾವೆಲ್ಲ ಒಂದು ಸ ಕೆಲಸಗಳನ್ನ ಸಕ್ಸಸ್ ಮಾಡಿಕೊಟ್ಟಿದ್ದಾರೆ naveen ಮತ್ತು goutham ಅವರು ಅಂತ ನಾವು ತಿಳಿಸ್ ತಿಳಿಸ್ತೀವಿ. ಸೊ ಎಪಿಸೋಡುಗಳು ಯಾರಿಗಾದರೂ ಇದು ಇಷ್ಟ ಆಗಿದರೆ ಮತ್ತಷ್ಟು ಜನಕ್ಕೆ ಶೇರ್ ಮಾಡಿ, ತೊಂದರೆಯಲ್ಲಿರೋರಿಗೆ ಇವು ವಿಡಿಯೋಗಳು ಬಳಕೆ ಆಗಲಿ ಅಂತ ನಾವು ಬಯಸ್ತೀವಿ. ನಮಸ್ಕಾರ ವೀಕ್ಷಕರೇ.